ಕರ್ನಾಟಕ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು? ಈ ಪ್ರಶ್ನೆಗೆ ಉತ್ತರ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ B Y Vijayendra. B S ಯಡಿಯೂರಪ್ಪನವರ ಪುತ್ರ ಬಿ ವೈ ವಿಜಯೇಂದ್ರ ಈ ರಾಜ್ಯದ ಮುಂದಿನ ಮುಖ್ಯಮಂತ್ರಿ. ಲೋಕಸಭಾ ಚುನಾವಣೆಯ ನಂತರ ಇನ್ನು ಮೂರು ತಿಂಗಳು ಲೋಕಸಭಾ ಚುನಾವಣೆ ಇದೆ. ಏಪ್ರಿಲ್ ಹದಿನಾರರಿಂದ ಚುನಾವಣೆ ಪ್ರಾರಂಭ ಆಗುತ್ತೆ. ಮೇ ತಿಂಗಳು ಹದಿನಾರಕ್ಕೆ ರಿಸಲ್ಟ್ ಬರುತ್ತೆ. ಮೇ ತಿಂಗಳ ರಿಸಲ್ಟ್ ಬಂದ ನಂತರ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಸಕ್ಸಸ್ ಮಾಡಿ ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಶಾಸಕರುಗಳನ್ನ ಖರೀದಿ ಮಾಡಿ ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಮತ್ತೊಮ್ಮೆ ಅಧಿಕಾರ ನಡೆಸುತ್ತೆ. ಈಗಾಗಲೇ ಆಪರೇಷನ್ ಕಮಲದ ಪ್ರಕ್ರಿಯೆ ಪ್ರಾರಂಭ ಆಗಿರುವುದಂತೂ ಸತ್ಯ. ಲೋಕಸಭಾ ಚುನಾವಣೆಯ ರಿಸಲ್ಟು ಯಾವ ರೀತಿ ಹೋಗ್ತಾ ಇದೆ ಅನ್ನೋದು ಸತ್ಯ. ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಯಾರೂ ಊಹಿಸಿಕೊಳ್ಳಲಾಗದಂತಹ ರೀತಿಯಲ್ಲಿ ಅಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರರವರು ಭಾರತೀಯ ಜನತಾ ಪಕ್ಷದ ಪ್ರಪ್ರ ಮೊದಲ ಬಾರಿಗೆ ಭಾರತೀಯ ಜನತಾ ಪಕ್ಷದ ಮೊದಲ ಬಾರಿಗೆ ಶಾಸಕರಾದಂತಹ ವಿಜಯೇಂದ್ರರವರು, ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾಗಿದ್ದಂತಹ ವಿಜೇಂದ್ರರವರು, ಬೈ ಎಲೆಕ್ಷನ್ ಕೆ ಆರ್ ಪೇಟೆ ಮತ್ತು ಶಿರಾದಲ್ಲಿ ಗೆಲ್ಲಿಸಿಕೊಟ್ಟಂತಹ ವಿಜೇಂದ್ರರವರು, ಅವರನ್ನ ಯಾರೂ ಊಹಿಸಿಕೊಳ್ಳಲಾಗದಂತೆ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾರೆ. ಇವತ್ತು ಆಪರೇಷನ್ ಕಮಲ ಏನ್ ತೆರೆಮನೆಯಲ್ಲಿ ನಡೀತಾ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತಹ ಒಳ ಜಗಳಗಳು, ಹಾದಿ ಬೀದಿಯಲ್ಲಿ ಸಚಿವರುಗಳು ಮಾತನಾಡ್ತಾ ಇರುವಂಥದ್ದು, ಶಾಸಕರುಗಳು ಮಾತನಾಡ್ತಾ ಇರುವಂಥದ್ದು, ಈ ಎಲ್ಲದರ ಗೊಂದಲ ಎಲ್ಲದರ ಗೊಂದಲ ಜೊತೆಯಲ್ಲಿ ಈ ಜಾತಿ ಗಣತಿಯ ವರದಿ ಇಲ್ಲಿ ಮೂಡಿಸಿರುವಂತಹ ಗೊಂದಲಗಳು. ಇಲ್ಲಿ ವೀರಶೈವ ಲಿಂಗಾಯತರು ಮಹಾಸಭಾ ಮಹಾಧಿವೇಶನ ಮಾಡಿ ಇಲ್ಲಿ ನಿರ್ಣಯ ಕೈಗೊಳ್ತಾರೆ, ಯಾವುದೇ ಕಾರಣಕ್ಕೂ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಕೂಡದು. ಎಲ್ಲ ಶಾಸಕರುಗಳು ಸಹಿ ಮಾಡ್ತಾರೆ, ಅವರ ಮಹಾಸಭೆಯಲ್ಲಿ ನಿರ್ಣಯ ಕೈಗೊಳ್ತಾರೆ, ಮುಖ್ಯಮಂತ್ರಿಗೆ ಸಲ್ಲಿಸ್ತಾರೆ ಪಕ್ಷಾತೀತವಾಗಿ. ಅದೇ ರೀತಿ ಒಕ್ಕಲಿಗರು ಸಹ ಜಾತಿ ಗಣತಿಯನ್ನ ವಿರೋಧ ಮಾಡ್ತಾರೆ, ಪಕ್ಷಾತೀತವಾಗಿ ಸಹಿ ಮಾಡಿ ಮುಖ್ಯಮಂತ್ರಿಗಳಿಗೆ ತಲುಪಿಸ್ತಾರೆ. ಈ ಇಂತಹ ಸನ್ನಿವೇಶ ಕರ್ನಾಟಕದಲ್ಲಿ ಉದ್ಭವ ಆಗಿದೆ. ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರು ಈಗ ನಾನು ಜಾತಿ ಗಣತಿಯನ್ನು ಬಿಡುಗಡೆ ಮಾಡೇ ಮಾಡ್ತೀನಿ ಅಂತೇಳಿ ಮುಂದಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನವೆಂಬರ್ ಇಪ್ಪತ್ತಾರಕ್ಕೆ ಇದು ವರದಿ ಅಂಗೀಕಾರ ಆಗ್ಬೇಕಾಗಿತ್ತು, ಮುಂದಕ್ಕೆ ಹಾಕಿ ಜನವರಿ ಮೂವತ್ತೊಂದರವರೆಗೆ ಜಯಪ್ರಕಾಶ್ ಹೆಗಡೆಯವರನ್ನ ಮುಂದುವರಿಸಿದ್ದು.
ಇಷ್ಟೆಲ್ಲ ಗೊಂದಲಗಳಿದಾವೆ. ಇಲ್ಲಿ ಶತಾಯ ಗತಾಯ ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರನ್ನ ಮುಂದುವರಿಸೋದಕ್ಕೆ ಬಹಳಷ್ಟು ಜನರಿಗೆ ಇಷ್ಟ ಇಲ್ಲ, ಬಹಳಷ್ಟು ಜನರಿಗೆ ಇಷ್ಟ ಇಲ್ಲ. ಇಲ್ಲಿ ಗೊಂದಲಗಳ ಗೂಡಾಗಿರುವಂತಹ ಕಾಂಗ್ರೆಸ್ ಪಕ್ಷ, ಇದರ ಲಾಭವನ್ನ ಭಾರತೀಯ ಜನತಾ ಪಕ್ಷ ಮತ್ತು ಮೈತ್ರಿ ಪಕ್ಷ ಜೆ ಡಿ ಎಸ್ ಎರಡೂ ಸಹ ಲಾಭ ತಗೊಳ್ಳೋದಕ್ಕೆ ಮುಂದಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು, ಕಳೆದ ಬಾರಿ ಇಪ್ಪತ್ತಾರು ಸ್ಥಾನಗಳನ್ನು ಗಳಿಸಿದ್ದಂತಹ ಭಾರತೀಯ ಜನತಾ ಪಕ್ಷ ಈ ಬಾರಿಯೂ ಇಪ್ಪತ್ತಾರು ಸ್ಥಾನಗಳನ್ನು ಗಳಿಸಿ ಈ ಬಾರಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು, ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕು. ಕೇಂದ್ರದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಬರುತ್ತೆ, ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಆಗುತ್ತೆ. ಅನಿವಾರ್ಯವಾಗಿ ವಿಜೇಂದ್ರರವರು ಮುಖ್ಯಮಂತ್ರಿ ಆಗ್ತಾರೆ ಅಂತಂದಾಗ ಅನಿವಾರ್ಯವಾಗಿ ಈ ಎರಡೂ ಸಮುದಾಯಗಳು ಎರಡೂ ಸಮುದಾಯಗಳು ಒಂದು ಕಡೆ ನಿಂತು ವಿಜೇಂದ್ರರವರಿಗೆ ಸಪೋರ್ಟ್ ಮಾಡೋದು ಅನಿವಾರ್ಯತೆಯೂ ಹೌದು, ಇದು ಸಾಧ್ಯತೆಯೂ ಇದೆ. ಇದು ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ನಡೆಯುವಂತಹ ಬೆಳವಣಿಗೆ, ನಡೆಯಬಹುದಾದಂತಹ ಬೆಳವಣಿಗೆ. ಈಗಾಗಲೇ ಬಹಿರಂಗವಾಗಿ ಕೆಲವೊಂದು ವಿಚಾರಗಳು ಹೊರಗಡೆ ಬರ್ತಾ ಇದೆ, ಕೆಲವೊಂದು ವಿಚಾರಗಳು ತೆರೆಮರೆಯಲ್ಲಿ ನಡೀತಾ ಇದೆ. ಒಟ್ಟಿನಲ್ಲಿ ಬಿ ವೈ ವಿಜೇಂದ್ರರವರನ್ನ ಮುಖ್ಯಮಂತ್ರಿ ಮಾಡುವಂತಹ ಏನು ಕನಸನ್ನು ಕಂಡಿರುವಂತಹ ಬಿ ಎಸ್ ಯಡಿಯೂರಪ್ಪನವರು ತನ್ನ ನಂತರ ತನ್ನ ಮಗ ಈ ರಾಜ್ಯವನ್ನು ಆಳಬೇಕು, ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ತನ್ನ ಮಗ ಈ ಭಾರತೀಯ ಜನತಾ ಪಕ್ಷದ ಚುಕ್ಕಾಣಿ ಹಿಡಿಬೇಕು, ರಾಜ್ಯಾಧ್ಯಕ್ಷರ ನಂತರ ಮುಖ್ಯಮಂತ್ರಿ ಆಗಬೇಕು ಅಂತ ಏನ್ ಪಟ ಪಣ ತೊಟ್ಟು ಹಠವಾದಿಯಾಗಿ ಸಾಧಿಸ್ಕೊಂತಾ ಬಂದಿದಾರಲ್ಲ, ಇದು ಕರ್ನಾಟಕ ರಾಜ್ಯದಲ್ಲಿ ಆಗುವಂತಹ ಮುಂದಿನ ಬೆಳವಣಿಗೆ. ಈ ರಾಜ್ಯದ ಮುಖ್ಯಮಂತ್ರಿ ಯಾರು ಅನ್ನೋದಕ್ಕೆ ಬಿ ವೈ ವಿಜೇಂದ್ರ ಅಂತೇಳಿ ನಾವೆಲ್ಲರೂ ಊಹಿಸ್ಕೊಳ್ಬೋದು. ಈ ಪ್ರಕ್ರಿಯೆ ಮೇ ತಿಂಗಳ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ನಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.